ಹಾಯ್, ನಮಸ್ತೆ, welcome to serial sante. ಶನಿವಾರದ ಸಂಪೂರ್ಣ ಸಂಚಿಕೆ ಆಸೆ ಟಿವಿಗೂ ಮುಂಚೆನೇ ಒಂದು ಸಣ್ಣ ಪ್ರೋಮೋ ಫ್ರೆಂಡ್ಸ್. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. ಹಾಗೆ ನನ್ನ ಫೇಸ್ ಏನಕ್ಕೆ ತೋರಿಸಿ ವೀಡಿಯೋಸ್ ಮಾಡ್ತಾಯಿದ್ದೀನಿ ಅನ್ನೋದ್ರ ಬಗ್ಗೆ ಕೂಡ ನಾನು ಲಿಂಕ್ ಕೊಟ್ಟಿದ್ದೀನಿ, ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಅದರ ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ನೀವು ಕ್ಲಿಕ್ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ನಾನು ಏನಕ್ಕೆ ಇದನ್ನು ಈ ಥರ ಫೇಸ್ ತೋರಿಸಿ ವಿಡಿಯೋ ಮಾಡ್ತಾಯಿದ್ದೀನಿ ಅಂತ. ಸೂರ್ಯ ಮತ್ತು ಮೀನಾ ಆಚೆ ಹೋಗಿರ್ತಾರೆ. ಅವರು ಮುಗಿಸ್ಕೊಂಡು ಬರೋಷ್ಟರೊಳಗಾಗಿ ಕಸ್ತೂರಿ ಮನೇಲಿ ಬಂದು ಕೂತಿರ್ತಾರೆ. ಹಾಗೆ ಏನಮ್ಮ ವಿಷಯ ಅಂತ ಕೇಳಿದಾಗ, ಹಳೆ ವಿಷಯ, ಹೊಸ ವಿಷಯ ಏನಿಲ್ಲ ಅಣ್ಣ, ಹಳೆ ವಿಷಯನೇ ಅಂತಾರೆ. ಹಳೆ ವಿಷಯನಾದರೂ ಏನು ಹೇಳಮ್ಮ ಅಂತಾರೆ. ರವಿ ವಿಷಯ ಅಂತ ಹೇಳೋಷ್ಟ್ರೊಳಗಾಗಿ ಸೂರ್ಯ ಮತ್ತು ಮೀನಾ ಒಳಗಡೆ ಬರ್ತಾರೆ. ಹಾಗೆ ಅವರಿಬ್ಬರು ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹಾಗೆ ಅವಾಗ ಹೇಳ್ತಾರೆ ಅವರು, ಇದೆಲ್ಲ ಇವರಿದ ಅಂತ. ನಾನೇ, ಯಾಕಂದರೆ ನನ್ನ ಮಾತು ನೀವು ಕೇಳಲ್ವಲ್ಲ, ಅದಕ್ಕೆ ಇವಳ ಕಡೆಯಿಂದ ಹೇಳಿಸ್ತಾ ಇದ್ದೀನಿ ಅಂತ ಹೇಳ್ತಾರೆ. ಸಾಧ್ಯನೇ ಇಲ್ಲ ಅಮ್ಮ ಅಂದರೆ, ಹಾಗಲ್ಲ ಅಣ್ಣ, ಅವನು ಹಾಗೆ ಬಿಟ್ಬಿಡೋಕ್ಕಾಗುತ್ತಾ ಅಂತ ಹೇಳ್ತಾರೆ. ಅವರಪ್ಪ ಎಷ್ಟೆಲ್ಲ ಅಂದಿದ್ದಾನಮ್ಮ, ನನ್ನ ಆಸ್ತಿಗೋಸ್ಕರನೇ ರವಿನ ನಾನು ಅವ್ರ ಮಗಳಿಂದ ಬಿಟ್ಟಿದ್ದೀನಿ ಅಂತ ಹೇಳ್ತಾ ಇದ್ದಾನೆ ಅಂತ ಹೇಳ್ತಾರೆ. ಆಗ ಹಾಗೆಲ್ಲ ಅದಕ್ಕೆ ನಾನು ಒಪ್ಪಲ್ಲ ಅಂದರೆ, ಅವರೇ ಕರ್ಕೊಂಡು ಹೋಗ್ಬಿಟ್ರೆ ಏನು ಮಾಡೋದು ಅಂತ ಹೇಳ್ತಾರೆ. ಅವರೇ ಕರ್ಕೊಂಡು ಹೋದರೆ ಹೋಗಲಿ ಬಿಡು, ಅವ್ನಿಗೆ ಆಸ್ತಿ ಬೇಕು ಅಂದರೆ ಅವ್ನು ಹೋಗ್ತಾನೆ, ಅದಕ್ಕೆ ನನಗೂ ಅದಕ್ಕೂ ಏನೂ ಸಂಬಂಧ ಇಲ್ಲ ಅಂತ ಹೇಳ್ತಾರೆ. ಮೀನಾ ಬಂದು ಮಾತಾಡೋಕ್ಕೋದ್ರೆ, ಇವಾಗ ನಿಮ್ಮದೆಲ್ಲ ಮುಗೀತಾ, ನಾನು ಮಾತಾಡ್ಬೋದಾ ಅಂತ ಮೀನಾ ಹೇಳಿದಾಗ, ನೀನೇನು ಮಾತಾಡಬೇಡ ತಾಯಿ, ನಿನ್ನ ಪರವಾಗಿ ಮಾತಾಡಿ ಮಾತಾಡಿನೇ ನಿನ್ನ ಕೆಲಸ ನೀನು ಸಾಧಿಸ್ಕೊಂಬಿಡ್ತೀಯ ಅಂತ ಹೇಳ್ತಾರೆ. ಅಷ್ಟರೊಳಗಾಗಿ ರಂಗನಾಥ್ ಅವ್ರು ಬೈತಾರೆ, ನೀನು ಸ್ವಲ್ಪ ಸೈಲೆಂಟ್ ಆಗಿರೋ ಮಗು ಏನು ಹೇಳ್ತಾಳೆ ಅಂತ ಕೇಳಿಸ್ಕೊ ನೀನು ಅಂತ ಹೇಳ್ತಾರೆ. ಆಗ ಅಲ್ಲ ಮಾವ, ನನ್ನ ಮದುವೆ ನಿಂತೋದಾಗ ನಿಮ್ಮ ಮಗ ಓಡೋಗಿದ್ರು, ಅವಾಗ ನೀವು ಸೂರ್ಯವ್ರನ್ನ ಮದುವೆ ಆಗೋ ಅಂತ ಹೇಳಲಿಲ್ವಾ, ಅವಾಗ ನಾನೆಲ್ಲಿ ಬೀದಿಗೆ ಬೀಳ್ತೀನೋ ಅಂತ ನನ್ನ ಮದುವೆ ಮಾಡ್ಕೊಳಕ್ಕೆ ಹೇಳಿದ್ರಿ, ಇವಾಗ ಮದುವೆ ಮಾಡ್ಕೊಂಡು ಅವ್ರು ಬೀದಿಗೆ ಬಿದ್ದಿದ್ದಾರೆ, ಅವ್ರನ್ನ ಕರ್ಕೊಂಬರ್ಬೇಕು ಅಂತ. ಆದರೆ ಅವ್ರು ಬಿಲ್ಕುಲ್ ಒಪ್ಪೋದೇ ಇಲ್ಲ. ಶಾಂತಿ ಊಟ ನೀರು ಬಿಟ್ಟು ಹೋಗಿ ಕೂತಿರ್ತಾಳೆ. ಅಡುಗೆ ಎಲ್ಲ ರೆಡಿ ಮಾಡಿಬಿಟ್ಟು ಮಾವ ಅತ್ತೆ ಅಂದರೆ ಅಲ್ಲಿದ್ದಾಳಮ್ಮ ಅಂದರೆ ನಾನು ಕರ್ಕೊಂಬರ್ತೀನಿ ಮಾವ, ನೀವು ರೆಸ್ಟ್ ಮಾಡಿ ಅಂತ ಹೋಗಿ ಕರಿಯೋಕೆ ಹೋಗ್ತಾಳೆ. ಆದರೆ ಬರೋದೇ ಇಲ್ಲ, ನಿನ್ಗೆ ಯಾಕೆ, ನೀನು ಹೋಗಿ ಅಂತ ಕಳಿಸ್ಬಿಡ್ತಾಳೆ. ರೋಹಿಣಿ ಮತ್ತು ಮನೋಜ ಇಬ್ಬರು ಪಾರ್ಕಲ್ಲಿ ಮುಖಾಮುಖಿ ಆಗಿರ್ತಾರೆ. ಆದರೆ ಇವರು ದಿನೇಶ ಬಂದು ಕಾಸು ಇಸ್ಕೊಂಡು ನನಗೆ ತಿಂಗಳು ತಿಂಗಳು ಕೊಡೋಕ್ಕಾಗಲ್ಲ ಅಂದರೆ ನಾನು ನೇರವಾಗಿ ನಿಮ್ಮ ಮಾವ ಅಂತ ನಿನ್ನ ಮನೆಗೆ ಬರ್ತೀನಿ, ನಿನ್ನಿಂದನೇ ಅಲ್ವಾ ನಾನು ಕೆಲಸ ಕಳ್ಕೊಂಡಿದ್ದು ಅಂತ ಹೇಳ್ತಾರೆ. ಆಗ ರೋಹಿಣಿ ಫ್ರೆಂಡ್ ಕೂಡ ಜಗಳ ಮಾಡಿರ್ತಾಳೆ, ನಿಮಗೆ ಕೈ ಕಾಲಿಲ್ವಾ, ಗಟ್ಟಿಯಾಗಿ ದುಡ್ಕೊಂಡು ತಿನ್ನೋಕ್ಕಾಗಲ್ವಾ ಅಂತ. ಹಾಗೆ ಮೀಸೆ ಬೋಡ್ಸ್ಕೊಂಡು ಓಡಾಡಿ ನೀವು ಅಂದರೆ, ಮೀಸೆ ಬೋಡ್ಸ್ಕೊಂಡ್ರೆ 10 ವರ್ಷ ಚಿಕ್ಕೋನಾಗಿ ಕಣ್ಣು ಕಾಣಿಸ್ತೀನಿ ನನ್ನ, ನೀನು ಮದುವೆ ಆಗ್ತೀಯಾ ಅಂತ ಕೇಳ್ತಾನೆ. ನಿನ್ನ ಅಂತ ಕೋಪ ಮಾಡ್ಕೊಂಡು ಬೈಯೋದಕ್ಕೆ ಹೋಗ್ತಾಳೆ. ಆಗ ಒಂದು ರೋಹಿಣಿ, ಸರಿ ಆಯಿತು ಅಂತ ಹೇಳ್ತಾಳೆ. ತಿಂಗಳು ತಿಂಗಳು ಇದೇ ಸ್ಪಾಟು ಇದೇ ಡೇಟು, ನೀನು ಇಲ್ಲಿಗೆ ಬಂದು ದುಡ್ಡು ಕೊಡಬೇಕು, ಇಲ್ಲ ಅಂದರೆ ಮುಂದಿನ ಪರಿಣಾಮ ಏನಾಗುತ್ತೋ ನಿನಗೆ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ಹೊರ್ಟೋಗ್ತಾನೆ ಅಲ್ಲಿಂದ. ಹಾಗೆ ರೋಹಿಣಿ ಫೋನ್ ನೋಡ್ಕೊಂಡು ಮುಂದೆ ಹೋಗ್ತಾ ಇರ್ತಾಳೆ. ಮನೋಜ ಅಲ್ಲಿ ಕೂತಿರೋದು ಫ್ರೆಂಡ್ ನೋಡ್ತಾಳೆ. ಹಾಗೆ ಫ್ರೆಂಡ್ಗೆ ಹೇಳ್ತಾಳೆ, ಅವನು ಯಾಕೆ ಇಲ್ಲಿಗೆ ಬರ್ತಾನೆ ಅಂದರೆ ಇಲ್ಲಿ ನೋಡು ಒಂದ್ಸತಿ ಕಂಡುಬಿಟ್ಟು ಅಂದಾಗ ಅಲ್ಲಿ ನೋಡ್ತಾರೆ. ಏನು ಮಾಡ್ತಾಯಿದ್ದೀರಾ ಮನೋಜ್ ಇಲ್ಲಿ ಅಂದರೆ, ಅವರು ಕಾರ್ ತೊಗೊಳಕ್ಕೆ ಕಸ್ಟಮರು, ಅವ್ರ ಜೊತೆ ಮಾತಾಡೋಕ್ಕೆ ಬಂದಿದ್ದೀನಿ, ಆಫೀಸಲ್ಲಿ ಮಾತಾಡಿದ್ರೆ ನಮಗೂ ಏನೂ ಕೈಗೆ ಗಿಟ್ಟಲ್ವಲ್ಲ, ಅದಕ್ಕೆ ಬಂದಿದ್ದೀನಿ ಅಂತ ಹೇಳಿ ಪ್ಯಾಚ್ ಮಾಡ್ತಾನೆ ಅಲ್ಲಿಂದ ಅಲ್ಲಿಗೇನೆ. ಸರಿ ನೀನೇನು ಮಾಡ್ತಾಯಿದ್ಯಾ ಇಲ್ಲಿ ಅಂದರೆ, ಆಗ ರೋಹಿಣಿ ಕೂಡ ಸುಳ್ಳು ಹೇಳ್ತಾಳೆ, ಇವಳು ಮದುವೆ ಹುಡುಗನ ನೋಡೋಕೆ ಬಂದಿದ್ವಿ, ಇಲ್ಲಿ ಮಾತಾಡ್ಸೋಕೆ ಬಂದಿದ್ವಿ ಅಂತ. ಹಾಗೆ ಇಬ್ಬರು ಒಬ್ರಿಗೊಬ್ರು ಬಚಾವಾದ್ವಿ ಅನ್ಕೊತಾರೆ. ಹಾಗೆ ಅಲ್ಲಿ ಹೋಗಿ ಅವನ ಹತ್ರ ಸಾರಿ ಕೂಡ ಕೇಳ್ತಾನೆ, ಯಾಕಂದರೆ ಪೇಷಂಟು ಹಾಗೆ ಹೀಗೆ ಅಂತ ಹೇಳ್ತಾನೆ. ಪರವಾಗಿಲ್ಲ ನಿಂಗೆ ನಂಗೆ ಅರ್ಥ ಆಗುತ್ತೆ, ನೀನು ಕುತ್ಕೋ ಅಂತ ಹೇಳಿ ಅವರಿಬ್ಬರು ಮಾತು ಮುಂದುವರಿಸ್ತಾರೆ. ಮನೆಯಲ್ಲಿ ಇಬ್ಬರೂ ಏನೋ ಮಾಡ್ತಾ ಇರ್ತಾರೆ. ಅಷ್ಟರೊಳಗಾಗಿ ಶಾಂತಿ ಅಲ್ಲಿಗೆ ಬಂದು ನಂಗೆ ಯಾರೂ ಏನೋ ಊಟಕ್ಕೆ ಬಲವಂತ ಮಾಡೋದು ಬೇಡ ಅಂತ ಹೇಳ್ತಾಳೆ. ಯಾಕೆ ಅಂದರೆ, ಇಲ್ಲ ನಂಗೆ ಯಾರೂ ಏನೂ ಬಲವಂತ ಮಾಡೋದು ಬೇಡ ನಾನು ಅಂತ ಜಗಳ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ನಾನು ಒಂದು ಮುತ್ತು ಎತ್ತಿದ್ರೆ ಸಾಕು ಅಂತಾರೆ, ಆದರೆ ನಾನು ಎರಡು ಮುತ್ತು ಎತ್ತಿದ್ದೀನಿ ಅಂತ ಹೇಳ್ತಾಳೆ. ಆಗ ಸೂರ್ಯನಿಗೆ ತುಂಬ ಹೊಟ್ಟೆ ಕಿವುಚ್ದಂಗೆ ಆಗುತ್ತೆ. ಅಪ್ಪ ಹೇಳ್ತಾರೆ, ನೀನು ಬಂಗಾರ ವಜ್ರ ಕಣೋ ನೀನು ಅಂತ ಹೇಳ್ತಾರೆ. ಆಗ ಅನ್ಕೋ ಸೂರ್ಯ ನೀನು ಅಂತ, ಅವನು ನಿನ್ನ ಮಗನೇ ಅಂದರೆ ನಾನು ನಿನ್ನ ಮಗನೇ ಸಕ್ಕರೆ, ನಿನ್ನ ಹೊಟ್ಟೆಲಿ ಹುಟ್ಟಿರೋದಕ್ಕೆ ನನಗೂ ಅಧಿಕಾರ ಇದೆ, ನಿಂಗೆ ಅಧಿಕಾರ ಮಾತ್ರ ಇರೋದು, ಅದೇ ಪ್ರೀತಿ ವಾತ್ಸಲ್ಯ ಏನಿಲ್ಲ, ನಂಗೆ ಅವರಿಬ್ಬರೇ ಮಕ್ಕಳು ಅಂತ ಹೇಳ್ತಾರೆ. ಆಗ ರಂಗನಾಥ್ ಅವರು ಒಂದು ಇದು ಕೂಡ ಕೊಡ್ತಾರೆ, ಸರಿ ಆಯಿತು, ಅವರು ವಾಸುದೇವ್ ಅವರು ನನಗೆ ಹೇಳಿರೋದೇನೆಂದರೆ ಆಸ್ತಿಗೋಸ್ಕರ ನಿನ್ನ ಮಗನ್ನ ನನ್ನ ಮಗಳಿಂದ ಕಳಿಸಿದ್ಯಾ ಅಂತ, ಅದನ್ನು ಸುಳ್ಳು ಮಾಡಬೇಕು ಅಂದರೆ ವಾಸುದೇವೇ ಅವ್ರ ಮಗಳನ್ನ ಕರ್ಕೊಂಬಂದು ನಮ್ಮನೆ ಬಾಗ್ಲಲ್ಲಿ ಬಿಟ್ಟರೆ ನಾನು ಸೇರಿಸ್ಕೊಳ್ಳೋದಕ್ಕೆ ರೆಡಿ ಇದ್ದೀನಿ ಅಂತ. ಆಗ ಹಾಗಲ್ಲ ಅಂತ ಹೇಳಿದ್ರೆ, ಹಾಗೂ ಅಲ್ಲ ಹೀಗೂ ಅಲ್ಲ, ನಾನು ಇಷ್ಟು ಹೇಳಿದ್ದೀನಿ, ಅದ್ರ ಮೇಲೆ ನಿನ್ನಿಷ್ಟ ಅಂತಾರೆ. ಆಗ ಮನೋಜ ಬಂದು ನಾನೀಗ ಸೈಲೆಂಟ್ ಆಗಿದ್ರೆ ಆಗಲ್ಲ ಅಂತ ಮಾತಾಡೋಕೆ ಹೋಗ್ತಾನೆ. ಅಮ್ಮ ತಿರುಗಿ ನೋಡಿದ ತಕ್ಷಣ ಸೈಲೆಂಟ್ ಆಗಿಬಿಡ್ತಾನೆ. ಮೀನಾ ಬಂದು ಏನೋ ಹೇಳೋಕೆ ಹೋಗಿದ್ದಕ್ಕೆ ಮೀನಾಗೆ ಬೈಯೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಆಗ ಮೀನಾಗ ಒಂದು ಇದು ಹೇಳ್ತಾರೆ ರಂಗನಾಥ್ ಅವರು, ಬೇವಲ್ಲಿ ಬೆಲ್ಲವಿದ್ದರೇನು, ಹಾವಿಗೆ ಹಾಲೆರೆದರೇನು, ನೀನು ಎಷ್ಟೇ ಅವಳಿಗೆ ಒಳ್ಳೇದು ಮಾಡೋಕೆ ಹೋದ್ರು ಅವಳು ನಿನ್ನ ಯೂಸ್ ಮಾಡ್ಕೊಳಕ್ಕೆ ಮಾತ್ರ ನೋಡ್ತಾ ಇದ್ದಾಳಮ್ಮ, ನೀನು ಅವಳ ಪರವಾಗಿ ಮಾತಾಡಿದ್ದಕ್ಕೆ ನಿನ್ನ ಆ ಕಡೆ ಹೇಳ್ಕೊಂಡ್ಲು, ಆಮೇಲೆ ನಿನ್ನ ವಿಷ ಕಾರೋದೆ ನಿನ್ನ ಅನ್ನೋದನ್ನೇ ನೋಡ್ತಾ ಇರ್ತಾಳೆ ಅಂತ. ಆಗ ಸೂರ್ಯ ಕೂಡ ತುಂಬ ಬೇಜಾರು ಮಾಡ್ಕೊಂಡಿರ್ತಾನೆ. ಸೂರ್ಯ ಹೇಳ್ತಾನೆ, ಇದಾಗದೇ ಇರೋ ಕೆಲಸ, ರಂಗನಾಥ್ ಮಖ ನೋಡಿದ್ರೇ, ಅಪ್ಪ ವಾಸುದೇವ್ರ ಮಖ ನೋಡಿದ್ರೇ ಉರಿದು ಬೀಳ್ತಾ ಇದ್ದಾರೆ, ಇವ್ರು ಏನು ಇದು ಮಾಡ್ತಾರೆ ಅಂತ ಅಂದ್ಬಿಟ್ಟು ಎಲ್ಲರೂ ಹೊರಟೋಗ್ತಾರೆ. ಹಾಗೆ ಶ್ರುತಿಗೆ ಆಸಿಡ್ ಹಾಕೋದಕ್ಕೆ ಅಂತ ಮದುವೆ ಸೆಟ್ ಆಗಿದ್ದಿದ್ದು ಹುಡುಗ ಬಂದು, ನಿನ್ನ ಮುಖ ಚೆನ್ನಾಗಿದೆ ತಾನೇ, ನೀನು ಇಷ್ಟೆಲ್ಲ ಇದು ಮಾಡೋದು ಅಂತೇಳಿ ಆಸಿಡ್ ಎತ್ಕೊಂಬಂದಿರ್ತಾನೆ ಹಾಕೋದಕ್ಕೆ. ಇದನ್ನು ನೋಡಿದ ಮೀನಾ ಕಾಪಾಡ್ತಾಳ. ನೆಕ್ಸ್ಟ್ ಸೋಮವಾರದ ಎಪಿಸೋಡಲ್ಲಿ ನೋಡೋಣ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವಿಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವಿಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. ಹಾಗೆ ನಂದು Nandu's life Kannada ಅನ್ನೋ ಚಾನಲ್ ಕೂಡ ಇದೆ, ಆ ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ವೀಡಿಯೋಸ್ ಲಿಂಕ್ ಕೊಟ್ಟಿರ್ತೀನಿ. ಹಾಗೆ ರಿಯೂಸ್ಡ್ ಕಂಟೆಂಟ್ ಬರುತ್ತೆ ಮತ್ತು ಸೀರಿಯಲ್ ವೀಡಿಯೋಸ್ ಮಾಡೋದ್ರಿಂದ ಅಂತ ಹೇಳೋರ್ಗೂ ಕೂಡ ನಾನು ಇದರಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. Thank you so much. ಮತ್ತೊಂದು ವೀಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ. Bye bye.